ನಮ್ಮ ಸರ್ಜಾಪುರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇದು ಏನೋ ಸಂತೆ ಬೀದಿ ಇದೆ, ಇಲ್ಲಿ ಇಲ್ಲಿ ಆಗಿರುವಂಥ ಒಂದು ಘಟನೆ. ವೆಂಕಟೇಶ್ ಅಂತ ಸುಮಾರು ಒಂದು ತರ್ಟಿ ಫೈವ್ ಇಯರ್ಸ್ ಓಲ್ಡು ಅವ್ರದ್ದು ಮಧ್ಯಾಹ್ನ ಅವ್ರ ಫ್ಯಾಮ್ಲಿಯವ್ರ ಜೊತೆ ಮಾತಾಡ್ತಾ ಇದ್ದೆ. ಮಧ್ಯಾಹ್ನ ಒಂದು ಗಂಟೆ ಹದಿನೈದು ನಿಮಿಷದ ಹೊರಗಡೆ ಇದ್ದಾರೆ. ಚಿಕ್ಕ ಒಂದು ರಿಯಲ್ ಎಸ್ಟೇಟ್ ಏಜೆಂಟು ಅಥವಾ ಬೇರೆ ಯಾವುದೋ ಕೆಲಸ ಮಾಡ್ತಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಆ ಪ್ರಕಾರ ಅವರು ಒಂಬತ್ತರಿಂದ ಒಂಬತ್ತು ಹದಿನೈದಕ್ಕೆ ಲಾಸ್ಟ್ ಫೋನ್ ಕಾಲ್ ಮಾಡ್ತಾರೆ, ಬರ್ತಾ ಇದ್ದೀವಿ ಅಂತ ತಿಳ್ಕೊಂಡ್ಬಿಟ್ಟು ಮನೆ ಹತ್ರ. ಆವಾಗ ಇಲ್ಲಿಂದ ಮನೆಯಿಂದ ಒಂದು ಹಾರ್ಡ್ಲಿ ಒಂದು ಫಿಫ್ಟಿ ಮೀಟರ್ಸ್ ಡಿಸ್ಟೆನ್ಸಲ್ಲಿ ಇಲ್ಲಿ ಹೊರಗಡೆ ನಿಂತಾಗ ಯಾರೋ ಒಂದಿಷ್ಟು ಸಿಕ್ಸ್ ಟು ಸೆವೆನ್ ಮೆಂಬರ್ಸು ಬಂದುಬಿಟ್ಟು ಇವರಿಗೆ ಮೇ ಬಿ ಅಡ್ವಾನ್ಸ್ ಆಗಿ ವಾಚ್ ಮಾಡ್ತಾ ಇರ್ಬೋದೇನೋ ನೋಡಬೇಕು. ಇಲ್ಲೇ ಬಂದುಬಿಟ್ಟು ಅವ್ರಿಗೆ ಬ್ಯಾಕ್ ಸೈಡಿಂದ ಅಟ್ಯಾಕ್ ಮಾಡಿಬಿಟ್ಟು ಶಾರ್ಪ್ ಎಡ್ಜ್ ವೆಪನ್ಸಿಂದ ಹೊಡೆದಿದ್ದಾರೆ. ತಲೆಯೆಲ್ಲ ಇದು ಆಗಿದ್ದಿದೆ. ಆ ಪ್ರಕಾರ ನಮ್ಮ ಸರ್ಜಾಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಈಗ ಒನ್ not ತ್ರೀಯಲ್ಲಿ ಅಡಿಯಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಮಾಡಿಬಿಟ್ಟು ಫರ್ದರ್ ಇದರ ಹಿಂದೆ ಯಾರಿದ್ದಾರೆ ಮತ್ತು ಇದರದ್ದು ಏನು ಇಶ್ಯೂಸ್ ಇದ್ದಾವೆ ಅದನ್ನೆಲ್ಲನೂ ಕೂಡ ಅತ್ಯಂತ ದೀರ್ಘವಾಗಿ ಅದನ್ನು ತನಿಖೆನ ನಾವು ಮಾಡಿ ಆದಷ್ಟು ಬೇಗ ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ನಾವು ಅದನ್ನು ಸೆಕ್ಯೂರ್ ಮಾಡ್ತೀವಿ.
ಸರ್, ವೆಂಕಟೇಶ್ ಹಿನ್ನೆಲೆ ಏನು ಸರ್?
ಸರ್, ಈತ ಮಾಜಿ ಆರ್ ಎಸ್ ಆಗಿದ್ದ.
ಈಗ ಇವಾಗಷ್ಟು ನಾವು ಚೆಕ್ ಮಾಡ್ತಾ ಇದ್ದೀವಿ ಇವ್ರದ್ದು ಏನು ಹಿನ್ನೆಲೆ ಇದೆ, ಮಾಜಿ ಇವ್ರದ್ದೇನು ಹಿಂದೆ ಒಂದು ಎರಡು ಸಾವಿರದ ಹದಿಮೂರು ಅಲ್ಲಿ ಒಂದೇನೋ ಒಂದು ಹರ್ಟ್ ಕೇಸಲ್ಲಿ ಒಂದು ರೌಡಿ ಶೀಟರ್ ಓಪನ್ ಆಗಿತ್ತು. ಅದಾದ ನಂತರ ಫರ್ದರ್ ಅದನ್ನು ನಮ್ಮ ಸ್ಟೇಷನಲ್ಲಿ ಅದು ಕ್ಲೋಸ್ ಮಾಡಿದ್ದಾಗಿದೆಯಾ ಏನು ಅದನ್ನು ಕೂಡ ಚೆಕ್ ಮಾಡ್ತಾಯಿದ್ದೀವಿ. ಹಿನ್ನೆಲೆ ಅಷ್ಟೇ, ಆವಾಗ ಏನೋ ಒಂದು ತರ್ಟೀನ್ ಟೆನ್ ಇಯರ್ಸ್ ಬ್ಯಾಕ್ ಒಂದೇನು ಇತಿಹಾಸದಲ್ಲಿ ಅವ್ರಿಗೊಂದು ಹರ್ಟ್ ಕೇಸಲ್ಲಿ ಅವ್ರಿಗೆ ರೌಡಿ ಶೀಟ್ ಓಪನ್ ಮಾಡಿದ್ದಿದೆ. ಅದಾದ ನಂತರ ಫರ್ದರ್ ಮತ್ತೆ ಅವ್ರದ್ದು ರೆಕಾರ್ಡ್ ಬೇರೆ ಯಾವುದೂ ಅಪರಾಧಗಳಲ್ಲಿ ಅವರು ಭಾಗವಹಿಸಿಲ್ಲ ಅಂತ ಒಂದು ಇದು ಕೇಳಿ ಬರ್ತಾ ಇದೆ ನಮಗೆ. ಇನ್ನಷ್ಟು ಡೀಟೇಲ್ ಆಗಿ ನಾವು ನೋಡ್ತೀವಿ, ಅದಾದ ನಂತರ will check it up.